ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Welcome back my YouTube channel. So friends, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ವ್ಲಾಗ್ ಏನಾಗಿರುತ್ತೆ ಅಂತಂದರೆ, ಕೆಲವೊಂದು ಕಮೆಂಟ್ಸ್ಗೆ ಉತ್ತರ ಕೊಡೋಣ, ಮತ್ತು ಇವತ್ತು ಒಂದು ಟಾಪಿಕ್ ತೊಗೊಂಡಿದ್ದೀನಿ, ಅದ್ರ ಬಗ್ಗೆನೂ ಶೇರ್ ಮಾಡೋಣ ಅಂತ ಅಂದ್ಬಿಟ್ಟು. ಸೊ ಇವತ್ತೇನೆಂದರೆ, ಓ ಸುಮಾರು ಜನ ಕಮೆಂಟ್ ಹಾಕಿದರು, ಬಟ್ ನನಗೆ ನಿಜವಾಗ್ಲೂ ಗೊತ್ತಿಲ್ಲ ಹೀಗೆ ಅಂತ ಅಂದ್ಬಿಟ್ಟು, ಏನು ಎತ್ತ ಅಂತ ಅದನ್ನು ಶೇರ್ ಮಾಡ್ತೀನಿ. ಮತ್ತು ಒಬ್ಬರು ಕಮೆಂಟ್ ಹಾಕಿದರು, ಅಕ್ಕ ನೀವು ಹಸುಗಳು ಎಲ್ಲಿಂದ ತರ್ತೀರಾ ಅಂತ ಕೇಳಿದ್ರು. ನಾವು ಬಂದ್ಬಿಟ್ಟು ಇಲ್ಲೇ ನಮ್ಮ ಸುತ್ತಮುತ್ತ ಹಳ್ಳಿಯಲ್ಲೇ ನಾವು ತರೋದು, ನಾವೆಲ್ಲೂ ದೂರ ಬರಲ್ಲ, ಹೋಗೋದಿಲ್ಲ. ಯಾಕಂದರೆ ಇಲ್ಲೇ ಅಂದರೆ ಹಸ್ಬೆಂಡ್ಗೆ ಫ್ರೆಂಡ್ಸ್ ಇದ್ದಾರೆ, ನಮ್ಗೆ ಏನಾರು ಹಸು ಬೇಕು ಅಂದರೆ ಅವ್ರಿಗೆ ಹೇಳ್ತೀವಿ, ಅವರು ಹೇಳ್ತಾರೆ ಇಂಥ ಜಾಗದಲ್ಲಿ ಇದೆ ಬನ್ನಿ ಅಣ್ಣ ನೋಡಿ ಅಂತಂತಾರೆ. ಸೊ ಅಲ್ಲಿ ಹೋಗಿ ನೋಡಿಬಿಟ್ಟು ಹಾಲು ಕರೆಸ್ಬಿಟ್ಟು ಬರ್ತೀವಿ, ಇಷ್ಟ ಆಯಿತು ಅಂದರೆ ತೊಗೊಂಬರ್ತೀವಿ ಆ ಥರ. ಮತ್ತು ಇನ್ನೊಬ್ಬರು ಕಮೆಂಟ್ ಹಾಕಿದ್ರು, ಅಕ್ಕ ನೀವು ಫೀಡ್ ಬಗ್ಗೆ ತಿಳಿಸ್ಕೊಡಿ, ಮತ್ತು ಏನು ಮೇವು ಹಾಕ್ತೀರಾ ಅದನ್ನ ಬಗ್ಗೆ ತಿಳಿಸಿ ಅಂತ ಹೇಳಿದ್ರು. ನಾನು ಹಳೇ ವೀಡಿಯೋಗಳಲ್ಲಿ ಶೇರ್ ಮಾಡಿದ್ದೀನಿ, ಯಾಕಂದರೆ ಈಗ ಹೊಸ ಸಬ್ಸ್ಕ್ರೈಬರ್ಸ್ ಬರ್ತಾ ಇರೋದ್ರಿಂದ ಸೊ ಪುನಃ ವೀಡಿಯೋಸ್ನ ಶೇರ್ ಮಾಡಬೇಕು. ಯಾರೇ ಆಗಿರ್ಬೋದು, ಹಳೆ ವೀಡಿಯೋಸ್ನ ನೀವು ಸರ್ಚ್ ಮಾಡಿದ್ರೆ ಸಿಗುತ್ತೆ, ಬಟ್ ಅಷ್ಟೊಂದು ಇದಾಗಿರಲ್ಲ, ಕೇಳ್ತಾರೆ. ಸೊ ಅದರದ್ದು ವೀಡಿಯೋ ಮಾಡೋಣ ನೆಕ್ಸ್ಟ್ ಕಮಿಂಗ್ ಬ್ಲಾಗ್ಸಲ್ಲಿ ಅಂತ ಅಂದ್ಬಿಟ್ಟು. ಮತ್ತು ಇನ್ನೊಬ್ಬರು ಏನಂತ ಕೇಳಿದರು ಅಂದರೆ, ನಾನು ನಿಜವಾಗ್ಲೂ ಇದ್ರ ಬಗ್ಗೆ ತಿಳ್ಕೊಬೇಕಾಗಿತ್ತು ನಾನು ಅಂತ ಅಂದ್ಕೊತೀನಿ. ಸೊ ಆದಷ್ಟು ಬೇಗ ತಿಳ್ಕೊತೀನಿ, ರಿಸರ್ಚ್ ಮಾಡ್ತೀನಿ ಅದ್ರ ಬಗ್ಗೆ. ಸೊ ಅವರು ಈ ಇಬ್ಬರು ಮೂರು ಜನ ಇದೇ ಥರ ಕಮೆಂಟ್ ಹಾಕಿದ್ದು, ನೀವು ನಮ್ಮ ದೇಶದ ತ ಏನು ತಳೀನ ಸಾಕ್ತಾ ಇಲ್ಲ ಹಸುಗಳ್ನ, ನಮ್ಮ ಇದು ಅಂದರೆ ನಾಟಿ ಹಸುಗಳು, ಸೊ ಅದನ್ನು ಸಾಕ್ತಾ ಇಲ್ಲ, ನೀವು ಬೇರೆ ಹಸುಗಳ್ನ ಸಾಕ್ತಾ ಇದ್ದೀರಾ ಅಂತ ಹೇಳಿದ್ರು. ಹುಟ್ಟಿದಾಗ ಇಂದ ಇದೇ ಹಸುಗಳ್ನ ನೋಡ್ತಾ ಇರೋದ್ರಿಂದ ಸೊ ಅಷ್ಟು ಡೀಪಾಗಿ ನಾನು ತಿಳ್ಕೊಳಕ್ಕೆ ಹೋಗಿಲ್ಲ. ಬಟ್ ಈಗ ಮೆಸೇಜಸ್ನ ಅಂದರೆ ಕಮೆಂಟ್ಸ್ನ ನೋಡಿದ ಮೇಲೆ ತಿಳ್ಕೊಬೇಕು ಅಂತ ಅನಿಸುತ್ತೆ. ಆದಷ್ಟು ಬೇಗ ತಿಳ್ಕೊತೀನಿ. ಅಂದರೆ ನಾಟಿ ಹಸುಗಳೇ ಅನ್ಕೊತೀನಿ ನಾವೆಲ್ಲ ಸಾಕುವಂಥದ್ದು, ಅದರಲ್ಲಿ ಏನು ಅಷ್ಟೊಂದು ಹಾಲು ಬರೋದಿಲ್ಲ. ಬಟ್ ಆವಾಗಿಂದ ನಾವು ಇದೇ ಹಸುಗಳನ್ನ ನೋಡ್ಕೊಂಬಂದಿರೋದ್ರಿಂದ ನಾನು ಇದೇ ಹಸ ಅಂತ ಅಂದ್ಕೊಂಡಿದ್ದೆ. ಬಟ್ ಕಮೆಂಟ್ಗಳು ನೋಡಿದ್ಮೇಲೆ ತಿಳ್ಕೊಬೇಕು ಅದ್ರ ಬಗ್ಗೆ, ಆದಷ್ಟು ಬೇಗ ಅದ್ರ ಬಗ್ಗೆನೂ ವೀಡಿಯೋನ ಮಾಡ್ತೀನಿ. ಸೊ ಇವತ್ತಿನ ಬ್ಲಾಗ್ನ ಅದೇ ವಿಷಯ, ಮತ್ತು ಆದಷ್ಟು ಬೇಗ ಅದ್ರದ್ದು ವೀಡಿಯೋ ಮಾಡ್ತೀನಿ, ತಿಳ್ಕೊತೀನಿ. ಯಾಕಂದರೆ ತಿಳಿದೇ ಏನು ಮಾಡಬಾರ್ದಲ್ವ, ಸೊ ಅದಕ್ಕೋಸ್ಕರ ತಿಳ್ಕೊಂಡು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ನಾವೇನು ಫೀಡ್ ಕೊಡ್ತೀವಿ ಹುಲ್ಲು, ಅದನ್ನೆಲ್ಲ ನಾನು ಅದ್ರದ್ದು ಒಂದೊಂದು ಬ್ಲಾಗ್ನ ಮಾಡ್ತೀನಿ. ಸೊ ಇವತ್ತಿನ ಬ್ಲಾಗಲ್ಲಿ ಕೆಲವೊಂದು ವಿಚಾರಗಳನ್ನ ಶೇರ್ ಮಾಡೋಣ ಹಸುಗಳ ಬಗ್ಗೆ. ಅಂದರೆ ಹಸುಗಳು ತರೋಕ್ಕೆ ಹೋದಾಗ ನಾವು ಯಾವ ರೀತಿ ಚೆಕ್ ಮಾಡಬೇಕು ಹಸುಗಳ್ನ, ಮತ್ತು ಹೆಂಗೆ ತರಬೇಕು, ಅದು ಅದ್ರ ಬಗ್ಗೆ ಸ್ವಲ್ಪ ಶೇರ್ ಮಾಡ್ತೀನಿ. ನಾನೇನು ಹಸ ತರೋಕ್ಕೆ ಹೋಗಲ್ಲ, ಯಾಕಂದರೆ ಹಸ್ಬೆಂಡ್ ತರೋಕ್ಕೆ ಹೋಗೋದು, ಅವರು ಹೇಳ್ತಾರಲ್ವ, ಅದು ಸ ಅದು ಒಂದಷ್ಟು ನಾನು ತಿಳ್ಕೊಂಡಿದ್ದೀನಿ ಹಸುಗಳ ಬಗ್ಗೆ ಎಲ್ಲ, ಎಲ್ಲರೂ ಹೇಳ್ತಾ ಇರ್ತಾರಲ್ಲ ಅದ್ರ ಬಗ್ಗೆ ಎಲ್ಲ ತಿಳ್ಕೊಂಡಿದ್ದೀನಿ. ಸೊ ನಾನೇನು ತಿಳ್ಕೊಂಡಿದ್ದೀನಿ ಅದ್ರ ಬಗ್ಗೆ ನಿಮಗೆ ಶೇರ್ ಮಾಡ್ತೀನಿ, ಯಾಕಂದರೆ ಕೇಳಿ ಕೇಳಿದ್ರಲ್ವ, ಸೊ ಅದಕ್ಕೋಸ್ಕರದಿಂದ.
ಸೊ ಫ್ರೆಂಡ್ಸ್, ಇವತ್ತು ಕೆಲಸ ಎಲ್ಲ ಮುಗಿಸಿದ್ದೆಲ್ಲ ಆಯಿತು. ಕೆಲವೊಂದು ಬಗ್ಗೆ ಮಾತಾಡೋಣ ಅಂತ ಅಂದ್ಬಿಟ್ಟು, ಯಾಕಂದರೆ ಸುಮಾರು ಜನ ಕೇಳಿದರು ನೀವು ಹಸನ ಎಲ್ಲಿಂದ ತರ್ತೀರಾ ಮತ್ತು ಹೇಗೆ ಸೆಲೆಕ್ಟ್ ಮಾಡ್ತೀರಾ ಅಂತ, ಅದ್ರ ಬಗ್ಗೆ ಶೇರ್ ಮಾಡ್ತೀನಿ. ಸೊ ಫಸ್ಟ್ ಥಿಂಗ್ ಏನಂದರೆ, ಯಾವತ್ತೂ ಅಷ್ಟೇ ದೂರ ಬರಲ್ಲ ನಾವು ಹೋಗ್ಬಾರ್ದು ಹಸುಗಳ್ನ ತರೋಕ್ಕೆ. ಸುತ್ತಮುತ್ತ ಹಳ್ಳಿ ನಮ್ಗೆ ಯಾವ್ದು ಹತ್ರ ಪ್ಲೇಸ್ ಇರುತ್ತಲ್ವ, ಸೊ ಅಲ್ಲಿ ನೋಡಿಕೊಂಡು ತರಬೇಕಾಗತ್ತೆ. ಮೇಯ್ನ್ ಥಿಂಗ್ ಅದು. ನೆಕ್ಸ್ಟ್ ಬಂದ್ಬಿಟ್ಟು ಪ್ರತಿಯೊಂದು ವಿಷಯನೂ ಹಸುಗಳ ಬಗ್ಗೆ ನಾವು ತಿಳ್ಕೊಂಡಿರಬೇಕು. ಹಸು ನಾವು ಹಸು ಸಾಕಬೇಕು, ಹಸು ಕಟ್ತಾಯಿದ್ದೀವಿ ಹೊಸ್ದಾಗಿ ಅಂದಾಗ ಫಸ್ಟು ನಾವು ಅದ್ರ ಬಗ್ಗೆ ಎಲ್ಲ ಕ್ಲೀನಾಗಿ ತಿಳ್ಕೊಂಡಿರಬೇಕು. ಸೊ ತಿಳ್ಕೊಂಡಾದಮೇಲೆ ಹಸುನ ನೋಡೋಕೆ ಹೋಗಬೇಕು. ಮತ್ತು ಏನಂದರೆ ಗೊತ್ತಿರೋರನ್ನ ಜೊತೇಲಿ ಕರ್ಕೊಂಡು ಹೋಗ್ಬೇಕು. ನೀವು ಒಂದಷ್ಟು ಕಳ್ಕೊ ಕಲ್ತಿರಬೇಕು. ನಾವು ಹೇಗೆ ಅಂದರೆ, ನಾವು ಏನೆಲ್ಲ ನೋಡ್ತೀವಿ ಹಸು ತರುವಾಗ ಅಂತಂದರೆ, ಕೆಲವೊಂದು ಸತಿ ಏನಾಗುತ್ತೆ ಅಂದರೆ ನಾವು ತುಂಬ ಹಸುಗಳ್ನ ತರೋದೇ ಇಲ್ಲ. ಯಾಕಂದರೆ ನಾವು ಮನ್ ನಮ್ಮ ಮನೆಗೆ ಬಂದಮೇಲೆ ಏನನ ಆಗುತ್ತೆ ಅನ್ನೋದೊಂದು ಭಯ ಒಂದು ಕಡೆ. ಮತ್ತು ಯಾಕಂದರೆ ನಾವು ಕಮ್ಮಿ ಅಮೌಂಟ್ ಹಾಕಿರಲ್ಲ, ಅರೌಂಡ್ ಸೆವೆಂಟಿ ಏಯ್ಟಿ ಸೊ ಈ ರೀತಿ ಅಲ್ವಾ. ನಾವೇನು ಮಾಡ್ತೀವಿ, ಕರು ಹಾಕಿರುತ್ತೆ, ಕರು ಹಾಕಿ ಒಂದು ತ್ರೀ ಫೋರ್ ಡೇಸು ಆ ಥರ ಹಾಕಿ ಆಗಿರುತ್ತಲ್ಲ ಆ ಥರ. ಮತ್ತು ಇನ್ನು ಹಸು ಕರು ಹಾಕಿದಾಗ ಇನ್ನೂ ಸ್ವಲ್ಪ ಗಲೀಜೆಲ್ಲ ಹೋಗ್ತಾ ಇರುತ್ತೆ. ಆ ಥರ ಹಸುಗಳ್ನ ನೋಡಿ ಲೇಟ್ ಆದರೂ ಪರವಾಗಿಲ್ಲ, ಆ ಥರ ಹಸುಗಳ್ನ ನೋಡಿ ನಾವು ಹಾಲು ಕರೆಸ್ಬಿಟ್ಟು ಗಿನ್ನಾಲೆ ಒಂದು ಒಂದು ದಿನಕ್ಕೆ ಒಂದು ಹತ್ತು ಲೀಟ್ರ್ ಬಂದರೆ ಹತ್ತು ಹನ್ನೊಂದು ಆ ರೀತಿ ಬಂದಾಗ ಜೋಳ ಬೂಸ ಹಾಕಿದಾಗ ಇನ್ನೊಂದು ಐದಾರು ಲೀಟ್ರ್ ಇನ್ಕ್ರೀಸ್ ಆಗುತ್ತೆ ಅಂತ ಆ ಥರ ಹಸುಗಳ್ನ ನಾವು ಇಟ್ಕೊಂಬರೋದು ಒಂದು. ನೆಕ್ಸ್ಟು ಹಲ್ಲು ನೋಡ್ತೀವಿ, ಸೊ ಎಷ್ಟನೇ ಹಲ್ಲು ಅಂತ ನೋಡ್ತೀವಿ. ಮತ್ತು ಒಂದು ಸ್ವಲ್ಪ ದೂರ ಹಸನ ಹಿಡ್ಕೊಂಡು ಒಂದಷ್ಟು ದೂರ ಓಡಾಡಿಸೋದು, ಕಾಲೇನಾರು ಕುಣ್ತಾ ಇದೆಯಾ, ಏನಾರು ಪ್ರಾಬ್ಲಮ್ ಇದೆಯಾ ಅಂತ ಅದನ್ನು ಚೆಕ್ ಮಾಡ್ತೀವಿ. ಆಮೇಲೆ ಒಳ್ಳೆ ಜಾತಿ ಅಂತ ಜಾತಿ ಇರುವಂಥ ಹಸು, ಎಚ್ ಎಫ್ ಹಸುನೇ ನಾವು ತರುವಂಥದ್ದು. ಯಾಕಂದರೆ ಎಚ್ ಎಫ್ ಹಸುದಲ್ಲಿ ಒಳ್ಳೆಯ ಹಾಲು ಬರುತ್ತೆ, ಅದಕ್ಕೋಸ್ಕರ ಫ್ಯಾಟು ಇದೆಲ್ಲ ಚೆನ್ನಾಗಿ ಬರುತ್ತೆ. ಯಾಕಂದರೆ ಈಗ ಈಗೆಲ್ಲ ಏನಂದರೆ ಡೈರಿಗಳಲ್ಲಿ ಫ್ಯಾಟು ಡಿಗ್ರಿ ಎಲ್ಲ ಬರಲೇಬೇಕು. ಸೊ ಆ ರೀತಿ ಇವೆಲ್ಲ ಬರಬೇಕು ಅಂದರೆ ಪೀಡ್ಸ್ ಹಾಕ್ತೀವಿ. ಸೊ ಮಿನರಲ್ ಮಿಕ್ಸ್ಚರರು ಫಲ ನಿಂತಿಲ್ಲ ಅಂದರೆ ಅದಕ್ಕೆ ಹಾಕ್ತೀವಿ. ಆ ರೀತಿ ಒಂದು ನೋಡುವಂಥದ್ದು ಹಸುಗಳ್ನ ತರೋಕೆ ಹೋದಾಗ. ಮತ್ತು ಏನಂದರೆ ತುಂಬ ಹಸುಗಳ್ನೆಲ್ಲ ಯಾಕೆ ಹಿಡಿಬಾರ್ದು ಅಂತಂದರೆ, ಈಗ ದೂರ ಬರಲ್ಲ ತೊಗೊಂಬರ್ತೀವಿ, ಅದು ಮನೆಗೆ ಬಂದಮೇಲೆ ಅದಕ್ಕೆ ಏನಾನ ಒಂದು ಹೆಚ್ಚು ಕಮ್ಮಿ ಆಗೋದು, ಇವೆಲ್ಲ ಪ್ರಾಬ್ಲಮ್ಸ್ ಆಗುತ್ತೆ ಅಂತ ನಾವು ತುಂಬ ಹಸುಗಳ್ನ ಇಟ್ಕೊಳೋದಿಲ್ಲ. ಮತ್ತು ಇನ್ನೊಂದು ಏನಂದರೆ, ಹಾಲು ಕರೆಸ್ಬೇಕಾದ್ರೆ ನಾವೊಂದು ಮೂರು ಟೈಮ್ ಹಾಲು ಕರೆಸ್ಬೇಕಾಗತ್ತೆ. ಕೆಲವೊಂದು ಸತಿ ಅದರಲ್ಲೂ ಮೋಸ ಮಾಡಿಬಿಡ್ತಾರೆ. ನಮಗೆ ಗ್ಯಾರಂಟಿ ಕೊಟ್ಟಿರ್ತಾರೆ ಹದಿನೈದು ಲೀಟ್ರ್ ಬರುತ್ತೆ, ಇಪ್ಪತ್ತು ಲೀಟ್ರ್ ಬರುತ್ತೆ ಅಂತ. ಅವ್ರೇನು ಮಾಡಿರ್ತಾರೆ, ಒಂದು ಎರಡು ಟೈಮ್ ಹಾಲು ಕರೆದಿರಲ್ಲ, ಸೊ ಅದನ್ನು ಹಾಗೆ ಬಿಟ್ಬಿಟ್ಟಿರ್ತಾರೆ. ನಾವು ಹೋದಾಗ ಹಾಲು ಕರಿಯೋಕೆ ಕುತ್ಕೊಂಡಾಗ ಹಸು ಏನು ಮಾಡುತ್ತೆ, ಒಂದು ಟೈಮ್ಗೆ ಹೆಚ್ಚಿಗೆ ಕೊಟ್ಬಿಡುತ್ತೆ. ಆವಾಗ ನಾವೇನು ಅನ್ಕೊತೀವಿ, ಓ ಈ ಹಸು ಚೆನ್ನಾಗಿ ಹಾಲು ಕೊಡುತ್ತೆ ಅಂತ ಅಂದ್ಕೊಂಡು ಅವ್ರು ಕೇಳಿದ ದುಡ್ಡನ್ನ ಕೊಟ್ಬಿಟ್ಟು ಬರ್ತೀವಿ. ಆಮೇಲೆ ಮನೆಗೆ ಬಂದಮೇಲೆ ನಮಗೆ ಒಂದು ದಿವಸ ಅಷ್ಟೇ ಅದು ಅಷ್ಟು ಅವ್ರು ಅವ್ರು ಹೇಳಿರುವಂಥ ಪ್ರೈ ಹಾಲು ಬರುತ್ತೆ, ನೆಕ್ಸ್ಟ್ ಇಂದ ಅಷ್ಟು ಹಾಲು ಬರೋಲ್ಲ. ಸೊ ಈ ರೀತಿ ಎಲ್ಲ ಮೋಸಗಳು ಮಾಡ್ತಾರೆ. ಸೊ ಆ ಆ ಥರ ಆಗಬಾರ್ದು ಅಂತ ಅಂದಾಗ ನಾವೊಂದು ಮೂರು ಟೈಮು ಹಾಲನ್ನ ಕರೆಸ್ಲೇಬೇಕಾಗತ್ತೆ. ಸೊ ನಮ್ಗೆ ಇಲ್ಲಿಗಂಟ ಆ ಥರ ಎಲ್ಲ ಏನೂ ಆಗಿಲ್ಲ. ಅಂದರೆ ಕೇಳಿರೋದು, ಈಗ ಯಾರನ್ನ ಹಸುಗಳು ತರ್ತಾರೆ ಹಿಂಗೆಲ್ಲ ಮಾಡ್ತಾರೆ ಅನ್ನೋದು ನಡೀತಾ ಇರುತ್ತಲ್ವ. ಸೊ ಆ ರೀತಿ ನಾವೆಲ್ಲ ಇಲ್ಲಿ ಏನಂದರೆ ಹಸ್ಬೆಂಡ್ಗೆ ಪರಿಚಯ ಇರೋ ಅಂಥವ್ರ ಹತ್ರನೇ ಹಸು ತರೋದು. ನಾವು ಎಷ್ಟೇ ಕಲ್ತಿದ್ರು ಎಷ್ಟೇ ಹುಷಾರಾಗಿದ್ದರು ಕೆಲವೊಂದು ಸತಿ ನಾವು ಯಾಮಾರ್ತೀವಿ. ರೀಸೆಂಟಾಗಿ ನಾವು ಅದೇ ರೀತಿ <laughs> ಒಂದು ಹಸಿನಲ್ಲಿ ಯಾಮಾರಿದ್ವಿ. ಗೊತ್ತಿಲ್ಲ ನಮಗೆ ಈ ಥರ ಆಗುತ್ತೆ ಅಂತ ಅಂದ್ಬಿಟ್ಟು ಲಾಸ್ ಆಯಿತು ಆ ಹಸುವಿಂದನೂ ಅಂತಲೇ ಹೇಳ್ಬೋದು. ಗೊತ್ತಿಲ್ಲ ಯಾವ ಯಾವ ರೀತಿ ನಮಗೆ ಮಾಡ್ತಾರೆ ಅನ್ನೋದು ಗೊತ್ತಾ ಅದು ಗೊತ್ತೇ ಆಗೋದಿಲ್ಲ. ಸೊ ಈ ರೀತಿ ಎಲ್ಲ ಆಗುತ್ತೆ. ಸೊ ಆದಷ್ಟು ಹುಷಾರಾಗಿ, ಯಾಕಂದರೆ ತುಂಬ ಸ್ವಲ್ಪ ಕಷ್ಟ ಇದೆ, ತಿಳ್ಕೊಬೇಕು. ಏನೊಂದು ತಿಳಿದ್ರೆ ಹಸಿನ ಸೇವೆ ಮಾಡೋದರಲ್ಲಿ ತಪ್ಪೇನೂ ಇಲ್ಲ, ಅದರಲ್ಲಿ ನಾವು ಚೆನ್ನಾಗಿ ಮುಂದುವರಿಬೋದು. ಸೊ ಆ ರೀತಿ ಏನಂದರೆ ಕಲ್ತಿರಬೇಕು, ಎಲ್ಲ ವಿದ್ಯೆನೂ ಕಲ್ತಿರಬೇಕು. ನಾವೊಂದು ಈಗ ಏನೇ ಒಂದು ಯಾ ಏನೇ ಒಂದು ದುಡಿಮೆ ಅಂತ ಮಾಡ್ತಾಯಿದ್ದೀವಿ ಅಂದಾಗ ಅದ್ರ ಬಗ್ಗೆ ಎಲ್ಲ ತಿಳಿದಿರ್ಬೇಕಲ್ವ. ನೆಕ್ಸ್ಟ್ ಥಿಂಗ್ ಬಂದ್ಬಿಟ್ಟು ಯಾರನ್ನ ತುಂಬ ಸಣ್ಣ ತೊಗೊಂಬರ್ತೀವಿ ಅಂತ ಅಂದಾಗ ಅವ್ರೇನು ಮಾಡಬೇಕು ಅಂದರೆ ತೊಟ್ಟನ್ನೆಲ್ಲ ಮುಟ್ಟಿ ನೋಡಬೇಕು. ಸ್ವಲ್ಪ ಏನಂದರೆ ತೊಟ್ಟೆಲ್ಲ ಒಳ್ಳೆ ಗೋಳಿ ಥರ ಇರುತ್ತೆ, ಅದೇನೆಂದರೆ ಏಟು ತಿಂದಿದೆ ಅಂದರೆ ಬಾವಾಗಿದೆ, ಕಲ್ಲು ಬಾವಾಗಿದೆ, ಅದರಿಂದ ಏಟು ತಿಂದಿದೆ ಅನ್ನೋದನ್ನು ಸಹ ಗೊತ್ತಾಗುತ್ತೆ. ಈ ರೀತಿಯೂ ಕಂಡುಹಿಡಿಬೋದು. ಮತ್ತು ಕೆಲವೊಬ್ಬರು ಹಸುಗಳು ತೊಟ್ಟೆಲ್ಲ ಮುಟ್ಸೋದಿಲ್ಲ, ಹಾಲು ಕರಿ ಅಂಥದ್ದಾದರೆ ಮುಟ್ಸ್ತಾರೆ, ಪಲ್ಲಿನಲ್ಲೆಲ್ಲ ಮುಟ್ಸೋದಿಲ್ಲ. ಸೊ ಇದಿಷ್ಟು ನೀವು ತಿಳ್ಕೊಂಡಿರಬೇಕು ಅಂತ ನಾನು ಅನ್ಕೊತೀನಿ. ಇನ್ನೂ ಹೆಚ್ಚಿಗೆನೂ ತಿಳ್ಕೊಂಡಿರಬೇಕು ಅಂದ್ಕೊತೀನಿ. ಸೊ ನನಗೆ ಗೊತ್ತಿರೋ ಅಂಥದ್ದು ನಿಮ್ಮ ಜೊತೆಲಿ ಶೇರ್ ಮಾಡಿದ್ದೀನಿ. ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಡೌಟ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಓಕೆನಾ? Thank you.